ನೋಡಿ, ಜನಗಳಿಗೆ ಸಾಮಾನ್ಯ ಏನಂದ್ರೆ ಬ್ಲಡ್ ಕೊಡೋದು ಅಂದ್ರೆ ಆಕ್ಸಿಡೆಂಟ್ ಆಗಿರುವಾಗ ಮಾತ್ರ ಬ್ಲಡ್ಡಿನ ಅವಶ್ಯಕತೆ ಇದೆ ಅಂತ ತುಂಬಾ ಜನಕ್ಕೆ ಅನ್ಕೊಂಡಿರ್ತಾರೆ. ಆದ್ರೆ ಅದಲ್ಲ, ಬ್ಲಡ್ಗೆ ನಿರಂತರವಾಗಿ ನೋಡಿ ಈ ತರ ತಲೆಸೀಮೆದವ್ರು ಇರ್ಬೋದು, ಕ್ಯಾನ್ಸರ್ ಪೇಷಂಟ್ ಇರ್ಬೋದು, ಡಯಾಲಿಸಿಸ್ ಅವ್ರು ಇರ್ಬೋದು, ಮತ್ತೆ ಪ್ರೆಗ್ನೆಂಟ್ ಲೇಡೀಸ್ ಇರ್ಬೋದು, ಇವ್ರಿಗೆಲ್ಲ ನಿರಂತರವಾಗಿ ಬ್ಲಡ್ ಬೇಕೇ ಬೇಕಾಗುತ್ತೆ. ತಲೆಸೀಮೆ ಅಂದ್ರೆ ಇದೊಂದು ತಂದೆ ತಾಯಿಯಿಂದ ಬರೋ ಅಂತ ಅನುವಂಶಿಕ ಕಾಯಿಲೆ. ತಿಂಗಳಿಗೆ ಎರಡು ಎರಡು ಬಾರಿ ಬಂದು ಮ- ರಕ್ತ ಪೂರ್ಣ ಮಾಡಿಸ್ಕೊಂಡೇ ಬ ಇದು ಇರ್ಬೇಕು. ಮಗು ಬದುಕಿರೋ ಅಷ್ಟು ದಿವಸನೂ ಇದನ್ನೊಂದು ಮಾಡ್ಬೇಕು. ಈಗಿನ ಸಿಚುಯೇಷನ್ ಅಲ್ಲಿ ಬ್ಲಡ್ ರಕ್ತದಾನ ಶಿಬಿರಗಳು ಅಷ್ಟು ಆಗ್ತಾ ಇಲ್ಲ, ರಕ್ತ ಸಂಗ್ರಹ ಕೂಡ ತುಂಬಾ ಕಡಿಮೆ ಆಗಿದೆ.
ಬ್ಲಡ್ ಕೊಡೋದಕ್ಕೂ ಮುಂಚೆ ಇಲ್ಲಿ ತುಂಬ ಟೆಸ್ಟ್ಗಳನ್ನ ಮಾಡ್ತಾರೆ. ನೀವು ಬ್ಲಡ್ ಕೊಡ್ಬೋದಾ, ಎಷ್ಟು ಕೊಡ್ಬೋದು, ನಿಮ್ಮ ವೆಯ್ಟ್ ಏನಿದೆ, ನೀವು ನಿದ್ದೆ ಮಾಡಿದ್ದೀರಾ, ಊಟ ಮಾಡಿದ್ದೀರಾ ಎಲ್ಲ ತಿಳ್ಕೊಂಡು ಆ ನಂತರನೇ ಬ್ಲಡ್ ತಗೊತಾರೆ. ಸೊ ಹಾಗಾಗಿ ನಾವು ಯಾವುದಕ್ಕೂ ಹೆದರ್ಕೊಳ್ಳೋವಂಥ ಒಂದು ಅವಶ್ಯಕತೆ ಇಲ್ಲ.
ಎಲ್ರಿಗೂ ನಮಸ್ಕಾರ. ರಕ್ತದಾನ ಶ್ರೇಷ್ಠದಾನ ಎನ್ನುವಂತಹ ಮಾತನ್ನ ನಾವೆಲ್ಲರೂ ಕೂಡ ಕೇಳಿರ್ತೀವಿ. ಸ್ವಪ್ರೇರಿತರಾಗಿ ರಕ್ತದಾನವನ್ನ ಮಾಡಿದಾಗ ಮಾತ್ರ ಅದು ಇನ್ನೊಬ್ಬರಿಗೆ ಉಪಯೋಗ ಆಗುತ್ತೆ. ನಾವ್ ಯಾರ ಹತ್ರನೂ ಕೂಡ ರಕ್ತವನ್ನ ಕಿತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಕರ್ನಾಟಕದ ಒಂದು ಪ್ರಮುಖ ರಕ್ತನಿಧಿ ಕೇಂದ್ರವಾದಂತಹ ರಾಷ್ಟ್ರೋತ್ಥಾನ ರಕ್ತನಿಧಿ ಕೇಂದ್ರಕ್ಕೆ ನಾವಿವತ್ತು ಬಂದಿದ್ದೇವೆ. ಒಟ್ಟು ರಕ್ತದಾನ ನೀಡುವಂತಹ ಪ್ರೋಸೆಸ್ ಹೇಗಿರುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ನೀವು ಯಾವುದೇ ರಕ್ತನಿಧಿ ಕೇಂದ್ರಕ್ಕೆ ಬಂದರೂ ಕೂಡ ಮೊದಲನೇದಾಗಿ ಅಲ್ಲಿ ರಿಜಿಸ್ಟ್ರೇಷನ್ ಅಥವಾ ನೋಂದಣಿಯನ್ನ ಮಾಡಬೇಕಾಗತ್ತೆ. ಸೊ ಇಲ್ಲಿ ಬಂದಾಗ ನಿಮಗೆ ಕೆಲವು ಪ್ರಶ್ನೆಗಳನ್ನ, ಮಾಹಿತಿಯ ಕಾರಣಕ್ಕೋಸ್ಕರ ಕೆಲವು ಪ್ರಶ್ನೆಗಳನ್ನ ಕೇಳ್ತಾರೆ. ಆ ಪ್ರಶ್ನೆಗಳಿಗೆ ನೀವು ಉತ್ತರವನ್ನ ಕೊಟ್ಟು ನೀವು ರಕ್ತದಾನ ನೀಡೋದಕ್ಕೆ ಅರ್ಹರೋ ಅಲ್ವೋ ಅನ್ನೋದನ್ನ ಚೆಕ್ ಮಾಡ್ತಾರೆ. ಅದಾದ ನಂತರ ನಾವು ರಕ್ತದಾನವನ್ನ ನೀಡುವ ಅಥವಾ ಬ್ಲಡ್ ಟೆಸ್ಟಿಂಗ್ ನಾವು ಹೋಗೋದಿರತ್ತೆ. ನೀವು ಒಂದ್ಸಲ ನೋಂದಣಿಯನ್ನ ಮಾಡಿಸಿದ ನಂತರ ಪ್ರೀ ಟೆಸ್ಟಿಂಗ್ನಲ್ಲಿ ನಿಮ್ಮ ಹಿಮೋಗ್ಲೋಬಿನ್ ಅನ್ನ ಚೆಕ್ ಮಾಡೋದಿರುತ್ತೆ. ಅದಾದ ನಂತರ ನಮ್ಗೆ ಯಾರಿಗಾದ್ರೂ ನಮ್ಮ ಬ್ಲಡ್ ಗ್ರೂಪ್ ಯಾವುದು ಅಂತ ಗೊತ್ತಿಲ್ಲ ಅಂತ ಆದ್ರೆ ಬ್ಲಡ್ ಗ್ರೂಪ್ ಅನ್ನು ಕೂಡ ಇಲ್ಲಿ ತಿಳಿಸ್ಕೊಡಲಾಗತ್ತೆ. ಇಲ್ಲಿ ಚೆಕ್ ಆದ ನಂತರ ನೀವು ರಕ್ತದಾನವನ್ನ ಮಾಡೋದಕ್ಕೆ ಅರ್ಹರೋ ಇಲ್ವೋ ಅನ್ನೋದನ್ನ ತಿಳ್ಕೊಂಡ ನಂತರ ರಕ್ತದಾನ ಮಾಡೋದಕ್ಕೆ ನಾವು ಹೋಗೋದಿರತ್ತೆ. ಈಗ ರಕ್ತದಾನ ಹೇಗ್ ಮಾಡ್ತಾರೆ ಅಥವಾ ಅಲ್ಲಿ ಯಾವ್ಯಾವ ರೀತಿ ಪ್ರೊಸೆಸ್ ಇರುತ್ತೆ ಅನ್ನೋದನ್ನ ನೋಡೋಣ. ಪ್ರೀ ಟೆಸ್ಟಿಂಗ್ ಆದ ನಂತರ ನಾವು ರಕ್ತದಾನವನ್ನ ನೀಡೋದಿರತ್ತೆ. ಅದಕ್ಕಿಂತ ಮೊದಲು ಎರಡು ಗ್ಲಾಸ್ ನೀರನ್ನ ಕುಡಿಬೇಕು. ಯಾಕಂತ ಹೇಳಿದ್ರೆ ನೀರನ್ನ ಕುಡಿದ ನಂತರ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ. ಆ ಕಾರಣಕ್ಕೋಸ್ಕರ ರಕ್ತದಾನವನ್ನ ಮಾಡೋಕ್ಕಿಂತ ಮೊದಲು ಎರಡು ಗ್ಲಾಸ್ ನೀರನ್ನ ಕುಡಿದು ನಾವು ರಕ್ತದಾನ ಮಾಡುವಂತಹ ಕೇಂದ್ರಕ್ಕೆ ಹೋಗೋದಿರತ್ತೆ.
ನೀವು ಇಲ್ಲಿ ನೋಡಬಹುದು, ಇಲ್ಲಿ ರಕ್ತದಾನಿಗಳು ಇರ್ತಾರೆ. ಅವ್ರಿಗೆ ಇಲ್ಲಿಂದ ರಕ್ತವನ್ನ ತೆಗೆದುಕೊಳ್ಳಲಾಗತ್ತೆ. ಮೊದಲಿಗೆ ಅವರ ಬಿ ಪಿ ಟೆಸ್ಟ್ ಅನ್ನ ಮಾಡಿದ ನಂತರ ರಕ್ತದಾನವನ್ನ ತಗೊಳ್ಳುವಂತಹ ಪ್ರೊಸೆಸ್ ಅದು ಶುರು ಆಗತ್ತೆ. ಒಟ್ಟು ಪ್ರತಿಯೊಬ್ಬ ವ್ಯಕ್ತಿ ಯಾರು ನಲವತ್ತೈದು ಕೆ ಜಿಗಳಿಗಿಂತ ಹೆಚ್ಚಿರ್ತಾರೋ ಆ ವ್ಯಕ್ತಿಯಿಂದ ರಕ್ತವನ್ನ ನಾವು ಇಲ್ಲಿ ಸ್ವೀಕರಿಸಲಾಗತ್ತೆ. ರಕ್ತವನ್ನ ನೀಡೋಕ್ ಬಂದಿರುವಂತಹ ರಕ್ತದಾನಿಗಳು ನಲವತ್ತೈದರಿಂದ ಐವತ್ತೈದು ಕೆ ಜಿ ಒಳಗಡೆ ಇದ್ರೆ ಅವರ ಹತ್ರ ಮುನ್ನೂರೈವತ್ತು ಎಂ ಎಲ್ ರಕ್ತವನ್ನ ಸ್ವೀಕರಿಸಲಾಗತ್ತೆ. ಹಾಗೆಯೇ ಐವತ್ತೈದು ಕೆ ಜಿಗಿಂತ ಹೆಚ್ಚಿಗೆ ಇರುವಂತಹ ವ್ಯಕ್ತಿಗಳ ಹತ್ರ ನಾನ್ನೂರೈವತ್ತು ಎಂ ಎಲ್ ಅಷ್ಟು ರಕ್ತವನ್ನ ಸ್ವೀಕರಿಸಲಾಗತ್ತೆ. ಅದಕ್ಕೆ ಬೇಕಾದಂತಹ ವ್ಯವಸ್ಥೆ ಒಂದು ಮುನ್ನೂರೈವತ್ತು ಎಂ ಎಲ್ ಆದಾಗ ಒಂದು ಅಲ್ರಾಮ್ ಆಗುವಂಥದ್ದು ಮತ್ತು ನಾನ್ನೂರೈವತ್ತು ಎಂ ಎಲ್ ಆದಾಗ ಅಲ್ರಾಮ್ ಆಗುವಂತಹ ವ್ಯವಸ್ಥೆಯನ್ನ ಇಲ್ಲಿ ಮಾಡಲಾಗಿದೆ. ಅದು ಅಲ್ರಾಮ್ ಆಗತ್ತೆ. ಆ ವೇಯಿಂಗ್ ಮಿಷನ್ ಅನ್ನು ಕೂಡ ನಾವು ನೋಡಬಹುದು.
ಕೈ ಮಡ್ಸು. ಆರಾಮಿದ್ದೀರಾ?
ಆರಾಮಾಯ್ತು ಸರ್, ಏನು ತೊಂದರೆ ಇಲ್ಲ ಸರ್.
ಏನು ತೊಂದರೆ ಇಲ್ವಾ?
ಏನಾಗ್ತದೆ ಬ್ಲಡ್ ಕೊಟ್ಮೇಲೆ ಸದ್ಯಕ್ಕೆ ನನಗೇನು ಆ ಥರ ಸುಸ್ತಾಗೋ ಥರ ಆ ಥರದಲ್ಲೆಲ್ಲ ಏನು ಫೀಲ್ ಆಗ್ತಾ ಇಲ್ಲ, ನಾರ್ಮಲ್ ಆಗೈತೆ. ಬ್ಲಡ್ ಕೊಡೋದಕ್ಕೂ ಮುಂಚೆ ಇಲ್ಲಿ ತುಂಬ ಟೆಸ್ಟ್ಗಳನ್ನ ಮಾಡ್ತಾರೆ. ನೀವು ಬ್ಲಡ್ ಕೊಡ್ಬೋದಾ, ಎಷ್ಟು ಕೊಡ್ಬೋದು, ನಿಮ್ಮ ವೆಯ್ಟ್ ಏನಿದೆ, ನೀವು ನಿದ್ದೆ ಮಾಡಿದ್ದೀರಾ, ಊಟ ಮಾಡಿದ್ದೀರಾ ಎಲ್ಲ ತಿಳ್ಕೊಂಡು ಆನಂತರನೇ ಬ್ಲಡ್ ತೊಗೊತಾರೆ. ಸೊ ಹಾಗಾಗಿ ನಾವು ಯಾವುದಕ್ಕೂ ಎದುರ್ಕೊಳ್ಳೋವಂಥ ಒಂದು ಅವಶ್ಯಕತೆ ಇಲ್ಲ.
ಒಂದ್ಸಲ ರಕ್ತದಾನಿಗಳು ರಕ್ತವನ್ನ ನೀಡಿದ ನಂತರ ಕೆಲವು ಹೊತ್ತು ಅವ್ರ ರಕ್ತವನ್ನ ನೀಡಿದಂತಹ ಸ್ಥಳದಲ್ಲೇ ಇದ್ದು ಸ್ವಲ್ಪ ರೆಸ್ಟ್ ಅನ್ನ ಮಾಡಿದ ನಂತರ ಅವ್ರಿಗೆ ರಿಫ್ರೆಶ್ಮೆಂಟ್ ವ್ಯವಸ್ಥೆಯನ್ನ ಪ್ರತಿಯೊಂದು ರಕ್ತನಿಧಿ ಕೇಂದ್ರವು ಮಾಡಿರತ್ತೆ. ಅದಕ್ಕೋಸ್ಕರನೇ ಪ್ರತ್ಯೇಕ ಜಾಗವೂ ಇರುತ್ತೆ. ಅಲ್ಲಿ ಬಂದ ನಂತರ ಅವ್ರಿಗೆ ರಿಫ್ರೆಶ್ಮೆಂಟ್ಗಾಗಿ ಜ್ಯೂಸ್ ಅಥವಾ ಹಣ್ಣು ಇವುಗಳನ್ನ ಕೊಡ್ತಾರೆ, ಅದನ್ನ ಸೇವಿಸಬೇಕಾಗತ್ತೆ. ಇದಾದ ನಂತರ ಪೋಸ್ಟ್ ಕೌನ್ಸಿಲಿಂಗ್ ಅನ್ನುವಂತಹ ವ್ಯವಸ್ಥೆ ಪ್ರತಿಯೊಂದು ರಕ್ತನಿಧಿ ಕೇಂದ್ರದಲ್ಲೂ ಇರುತ್ತೆ. ಈ ಪೋಸ್ಟ್ ಕೌನ್ಸಿಲಿಂಗ್ ನಲ್ಲಿ ರಕ್ತದಾನ ಮಾಡಿದ ನಂತರ ಯಾವೆಲ್ಲ ಪ್ರಕ್ರಿಯೆಗಳನ್ನ ಪಾಲಿಸಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾರೆ.
ಸರ್, ಕಂಫರ್ಟಬಲ್ ಇದ್ದೀರಾ? ಇದ್ದೀನಿ. Okay okay sir. Sir, next twenty four hours ಚೆನ್ನಾಗಿ ನೀರು ಕುಡೀರಿ. ಭಾರ ಏನು ಎತ್ತೋದಕ್ಕೆ ಹೋಗಬೇಡಿ. ವಾಕಿಂಗು, ಜಿಮ್ಮು, ಜಾಗಿಂಗ್ ಈ ಥರ ಏನಾದ್ರು ಹ್ಯಾಬಿಟ್ಸ್ ಇತ್ತು ಅಂದರೆ ಇವತ್ತೊಂದು ದಿನ ಹೋಗೋದು ಬೇಡ ಸರ್. ಯೋಗ ಇತ್ತು ಅಂದ್ರೂ ಅದಕ್ಕೆ ಟ್ವೆಂಟಿ ಫೋರ್ ಅವರ್ಸ್ ಬೇಡ. ಅದಾದ ನಂತರ ನಾವು ಇದು ಮಾಡ್ಬೋದು. ಗಾಡಿ ಓಡಿಸೋದಿದ್ರೆ ಇನ್ನೊಂದು ಅರ್ಧ ಗಂಟೆ ನಂತರ ನೀವು ಗಾಡಿ ಓಡಿಸ್ಬೋದು ಸರ್, ಏನು ಸಮಸ್ಯೆ ಇಲ್ಲ. ಊಟ ಏನು ಬೇಕಾದರೂ ಮಾಡ್ಬೋದು. ಡ್ರಿಂಕ್ಸ್ ಹ್ಯಾಬಿಟ್ ಇದ್ದರೆ ಟ್ವೆಂಟಿ ಫೋರ್ ಅವರ್ಸ್ ಬೇಡ. ಸ್ಮೋಕಿಂಗ್ ಹ್ಯಾಬಿಟ್ಸ್ ಏನಾದ್ರು ಇತ್ತು ಅಂದರೆ ನೆಕ್ಸ್ಟ್ ಫೋರ್ ಅವರ್ಸ್ ಬೇಡ ಸರ್. ಕಂಫರ್ಟಬಲ್ ಇದ್ದೀರಲ್ಲ? Okay sir, thank you sir.
ರಕ್ತದಾನಿಗಳು ರಕ್ತದಾನ ಮಾಡಿದ್ದಕ್ಕಾಗಿ ಅವರಿಗೆ ಆನ್ಲೈನ್ ಮತ್ತು ಆಫ್ಲೈನ್ನಲ್ಲಿ ಸರ್ಟಿಫಿಕೇಟ್ ಕೊಡುವಂತಹ ವ್ಯವಸ್ಥೆಯನ್ನ ಪ್ರತಿಯೊಂದು ರಕ್ತನಿಧಿ ಕೇಂದ್ರವು ಮಾಡುತ್ತೆ. ಆ ಸರ್ಟಿಫಿಕೇಟ್ ನಮಗೆ ಎರಡು ರೀತಿಯಲ್ಲಿ ಉಪಯೋಗ. ಒಂದು, ನಾವು ರಕ್ತದಾನ ಮಾಡಿದ್ದೇವೆ ಅನ್ನೋದಕ್ಕೆ, ಮತ್ತೊಂದು ನಾವು ಮುಂದಿನ ಬಾರಿ ರಕ್ತದಾನ ಮಾಡೋದಕ್ಕೆ ಬೇಕಾದಂಥ ಡೇಟ್ನ ವ್ಯವಸ್ಥೆ ಕೂಡ ಅದರಲ್ಲೇ ಇರುತ್ತೆ. ಅದರ ಅದನ್ನ ಗಮನದಲ್ಲಿಟ್ಕೊಂಡು ನಾವು ಮುಂದಿನ ಬಾರಿ ರಕ್ತದಾನವನ್ನ ಮಾಡಬಹುದು.
ನಮ್ದು ರಾಷ್ಟ್ರೋತ್ಥಾನ ರಕ್ತ ಕೇಂದ್ರ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಪ್ರಾರಂಭ ಆಯಿತು. ಇಲ್ಲಿವರೆಗೂ ನಾವು ಸುಮಾರು ಐದು ಲಕ್ಷ ಜನ ಅಷ್ಟು ರಕ್ತದಾನಿಗಳಿಂದ ರಕ್ತದಾನ ಸಂಗ್ರಹಿಸಿ ಮೂರುವರೆ ಲಕ್ಷದಷ್ಟು ಪೇಷಂಟ್ಗಳಿಗೆ ರಕ್ತನ ನಾವು ನೀಡ್ತಾ ಬರ್ತಿದ್ದೀವಿ. ಪ್ರತಿ ತಿಂಗಳು ಎರಡ್ ಸಾವಿರದಿಂದ ಎರಡೂವರೆ ಸಾವಿರ ರಕ್ತ ಚೀಲಗಳನ್ನ ನಾವು ಕಲೆಕ್ಟ್ ಮಾಡ್ತೀವಿ. ಪ್ರತಿ ದಿನಾನೂ ನಾವು ಸುಮಾರು ನೂರಿಂದ ನೂರಿಪ್ಪತ್ತು ಯೂನಿಟ್ನ ನಾವು ಎಲ್ಲರಿಗೂ ಯಾರಿಗೆ ಅವಶ್ಯಕತೆ ಇರುತ್ತೋ ಅಂತ ಪೇಷಂಟ್ಗಳಿಗೆ ನೀಡ್ತಾ ಬರ್ತಾ ಇದೀವಿ. ಅದ್ರ ಜೊತೆಗೆ ನಮ್ಮಲ್ಲಿ ಒಂದು ಸಂರಕ್ಷಾ ತಲಸೀಮೆ ಡೇ ಕೇರ್ ಸೆಂಟರ್ ಅಂತ ಒಂದಿದೆ. ಅಲ್ಲಿ ಸುಮಾರು ಒಂದು ನಾನೂರಕ್ಕೂ ಹೆಚ್ಚು ಜನ ಮಕ್ಕಳು ರಿಜಿಸ್ಟರ್ ಆಗಿದ್ದಾರೆ. ತಲಸೀಮೆ ಅಂದ್ರೆ ಇದೊಂದು ತಂದೆ ತಾಯಿಯಿಂದ ಬರೋ ಅಂತ ಅನುವಂಶಿಕ ಕಾಯಿಲೆ. ಅದು ಏನಂದ್ರೆ ಮಗು ಹುಟ್ಟಿ ಸುಮಾರು ಆರಿಂದ ಒಂದು ವರ್ಷದೊಳಗಡೆ ಆ ಕಾಯಿಲೆ ಏನು ಅಂತ ಗೊತ್ತಾಗುತ್ತೆ. ಅವರಲ್ಲಿ ಅವರ ದೇಹದಲ್ಲಿ ನಾರ್ಮಲ್ ಆಗಿರೋ ಹಿಮೋಗ್ಲೋಬಿನ್ ಕಣಗಳನ್ನ ಉತ್ಪತ್ತಿ ಆಗಲ್ಲ ಅಲ್ಲಿ. ಹಾಗಾಗಿ ಅವರು ಮಗುಗೆ ತಿಂಗಳಿಗೊಂದ್ಸರಿ, ಒಂದೂವರೆ ತಿಂಗಳಿಗೊಂದ್ಸರಿ ರಕ್ತ ಪೂರ್ಣ ಮಾಡ್ಬೇಕಾಗತ್ತೆ. ಮಗು ಬೆಳೀತಾ ಹೋದಂಗೆ ತಿಂಗಳಿಗೆ ಎರಡು ಎರಡು ಬಾರಿ ಬಂದು ರಕ್ತ ಪೂರ್ಣ ಮಾಡಿಸ್ಕೊಂಡೇ ಬ ಇದು ಇರ್ಬೇಕು. ಮಗು ಬದುಕಿರೋ ಅಷ್ಟು ದಿವಸನೂ ಇದನ್ನೊಂದು ಮಾಡ್ಬೇಕು. ಇದ್ರ ಜೊತೆ ಜೊತೆಗೆ ಮಗುಗೆ ಅವಾಗವಾಗ ಬ್ಲಡ್ ಚೆಕಪ್, ಎಕ್ಸ್ರೇಗಳು ಮತ್ತು ಸೈಡ್ ಏನೇನು ಇರುತ್ತೆ ಎಲ್ಲ ಚೆಕಪ್ಗಳ ಪರಿ ರಕ್ತ ಪರೀಕ್ಷೆ ಕೂಡ ಅವಾಗವಾಗ ಹಾಕ್ತಾ ಇರ್ಬೇಕು. ಮೆಡಿಕಲ್ ಎಕ್ಸಾಮಿನೇಷನ್ ಆಗ್ಬೇಕು. ಈ ಎಲ್ಲಾ ವ್ಯವಸ್ಥೆ ನಮ್ಮ ಸಂರಕ್ಷಾ ರಕ್ತ ಕೇಂದ್ರದಲ್ಲಿದೆ. ನಮ್ಮ ರಕ್ತ ಕೇಂದ್ರದಲ್ಲಿ ಕರ್ನಾಟಕದ ಬಹುತೇಕ ಎಲ್ಲಾ ಜಿಲ್ಲೆಗಳಿಂದ ಪೇಷಂಟ್ಗಳು ಬರ್ತಾರೆ. ಅದ್ರ ಜೊತೆಗೆ ನಮ್ಮ ನೆರೆ ರಾಜ್ಯಗಳಾದ ಕೇರಳ, ತಮಿಳುನಾಡು, ತೆಲಂಗಾಣ, ಆಂಧ್ರ ಮತ್ತು ಮಹಾರಾಷ್ಟ್ರಗಳಿಂದನೂ ಕೂಡ ನಮ್ಮಲ್ಲಿ ಬಂದು ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ ಮಕ್ಕಳು. ಈಗ ನಮ್ಮ ಆರೈಕಾ ಕೇಂದ್ರದಲ್ಲಿ ಸುಮಾರು ನಾನೂರಕ್ಕೂ ಹೆಚ್ಚು ಜನ ತಲೆಸೀಮೆ ಮಕ್ಕಳನ್ನ ನಾವು ರಿಜಿಸ್ಟರ್ ಮಾಡ್ಕೊಂಡಿದ್ವಿ. ಅದನ್ನ ಅವರು ಅವರು ಪ್ರತಿದಿನ ಕೊಟ್ಟು ಅಪಾಯಿಂಟ್ಮೆಂಟ್ ಕೊಟ್ಟಿದಂತ ಡೇಟಿಗೆ ಬಂದು ಉಚಿತವಾಗಿ ಬ್ಲಡ್ ಹಾಕ್ಸ್ಕೊಂಡು ಹೋಗ್ತಾರೆ. ಮತ್ತೆ ಅವ್ರಿಗೆ ಉಚಿತವಾಗಿ ಅಂತ ಅಂದ್ರೆ ಬ್ಲಡ್ ಕೂಡ ಉಚಿತ. ಅದ್ರ ಜೊತೆಗೆ ಅವರು ತುಂಬಾ ದೂರ ದೂರಿಂದ ಬರೋದ್ರಿಂದ ಪೇರೆಂಟ್ಸ್ಗಳು ಬಂದು ರಾತ್ರಿ ಕೆಲವರು ಹೊರಟು ಬೆಳಗ್ಗೆ ಬರ್ತಾರೆ ರೈಲ್ನಲ್ಲಿ, ಅಂತವ್ರು ಬಂದು ಇಲ್ಲಿ ಉಳ್ಕೊಳ್ಳಿಕ್ ವ್ಯವಸ್ಥೆ ಕೂಡ ನಾವು ಮಾಡಿದೀವಿ. ಡಾಮಿಟ್ರಿ ತರ ಮಾಡಿದೀವಿ, ಒಂದು ಲೇಡೀಸ್ಗೆ ಒಂದು ಜೆಂಟ್ಸ್ಗೆ. ಅದು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತು ಜನ ಉಳ್ಕೋಬಹುದು. ಅಲ್ಲಿ ಅವ್ರಿಗೆ ಸ್ನಾನದ ವ್ಯವಸ್ಥೆ ಆಗಿರ್ಬೋದು, ಅವ್ರಿಗೆ ಬೆಳಗಿನ ಉಪಹಾರ, ಮಧ್ಯಾಹ್ನದ ಊಟ, ಮತ್ತೆ ಅವ್ರಿಗೆ ಬೇಕಾಗಿರೋಂಥ ರಕ್ತ ಪರೀಕ್ಷೆ, ರಕ್ತ ಪೂರ್ಣ ಮಾಡೋ ಅಂಥದ್ದು ಎಲ್ಲವೂ ಕೂಡ ಫುಲ್ ಉಚಿತವಾಗಿ ನಾವು ಮಾಡ್ತಾ ಇದೀವಿ. ನಮ್ಮ ಸಂಸ್ಥೆ ಕಡೆಯಿಂದ ಉಚಿತವಾಗಿ ನಾವು ಮಾಡ್ತಾ ಇದೀವಿ ಅವ್ರಿಗೆ. ಪ್ರತಿದಿನನೂ ಸುಮಾರು ಮೂವತ್ತರಿಂದ ಮೂವತ್ತೈದು ಯೂನಿಟ್ ಅಷ್ಟು ನಾವು ಸಂರಕ್ಷೆಗೆ ನಮ್ಮ ಸಂರಕ್ಷಾ ಯೂನಿಟ್ ಮಕ್ಕಳಿಗೆ ಇಶ್ಯೂ ಮಾಡ್ತೀವಿ. ಅದು ಬಿಟ್ಟು ಬೆಂಗಳೂರಿನಲ್ಲಿರೋ ಮೇಜರ್ ಹಾಸ್ಪಿಟಲ್ಗಳು ವಾಣಿ ವಿಲಾಸ್ ಇರ್ಬೋದು, ವಿಕ್ಟೋರಿಯಾ ಇರ್ಬೋದು, ಕಿದ್ವಾಯಿ ಮತ್ತೆ ಕಿಮ್ಸ್ ಹಾಸ್ಪಿಟಲ್, ಇಂಥ ಸುತ್ತಮುತ್ತಲು ನಮ್ಮ ಎಲ್ಲಾ ಹಾಸ್ಪಿಟಲ್ಗಳು ಬೆಂಗಳೂರಿನಲ್ಲಿಂದ ಎಲ್ಲಿಂದ ಬಂದರೂ ಕೂಡ ನಾವು ಪ್ರತಿನಿತ್ಯ ಒಂದು ನೂರಿಂದ ನೂರಿಪ್ಪತ್ತು ಯೂನಿಟ್ ಅಷ್ಟು ಇಶ್ಯೂ ಮಾಡ್ತಾ ಬರ್ತಾ ಇದೀವಿ. ನೋಡಿ, ಜನಗಳಿಗೆ ಸಾಮಾನ್ಯ ಏನಂದ್ರೆ ಬ್ಲಡ್ ಕೊಡೋದು ಅಂದ್ರೆ ಆಕ್ಸಿಡೆಂಟ್ ಆಗಿರುವಾಗ ಮಾತ್ರ ಬ್ಲಡ್ಡಿನ ಅವಶ್ಯಕತೆ ಇದೆ ಅಂತ ತುಂಬಾ ಜನಕ್ಕೆ ಅನ್ ಅನ್ ಅನ್ಕೊಂಡಿರ್ತಾರೆ. ಆದ್ರೆ ಅದಲ್ಲ, ಬ್ಲಡ್ಗೆ ನಿರಂತರವಾಗಿ ನೋಡಿ ಈ ತರ ತಲೆಸೀಮೆದವ್ರು ಇರ್ಬೋದು, ಕ್ಯಾನ್ಸರ್ ಪೇಷಂಟ್ ಇರ್ಬೋದು, ಡಯಾಲಿಸಿಸ್ ಅವ್ರು ಇರ್ಬೋದು, ಮತ್ತೆ ಪ್ರೆಗ್ನೆಂಟ್ ಲೇಡೀಸ್ ಇರ್ಬೋದು, ಇವ್ರಿಗೆಲ್ಲ ನಿರಂತರವಾಗಿ ಬ್ಲಡ್ ಬೇಕೇ ಬೇಕಾಗತ್ತೆ. ಆಕ್ಸಿಡೆಂಟ್ ಆದಾಗ ಮಾತ್ರ ಬ್ಲಡ್ಡಿನ ಅವಶ್ಯಕತೆ ಇರಲ್ಲ. ಪ್ರತಿ ದಿನನೂ ಕೂಡ ನೂರಿಂದ ನೂರೈವತ್ತು ರಿಕ್ವೆಸ್ಟ್ ಬರುತ್ತೆ ನಮ್ಮ ರಕ್ತ ಕೇಂದ್ರಕ್ಕೆ. ಹಾಗಾಗಿ ಈಗಿನ ಸಿಚುಯೇಷನ್ ಅಲ್ಲಿ ಬ್ಲಡ್ ರಕ್ತದಾನ ಶಿಬಿರಗಳು ಅಷ್ಟು ಆಗ್ತಾ ಇಲ್ಲ, ರಕ್ತ ಸಂಗ್ರಹ ಕೂಡ ತುಂಬಾ ಕಡಿಮೆ ಆಗಿದೆ. ದಯವಿಟ್ಟು ಯಾರಾದ್ರೂ ರಕ್ತ ಕೊಡುವಂತ ಆಸಕ್ತಿ ಇರುವಂತವ್ರು ದಯವಿಟ್ಟು ಬಂದು ರಾಷ್ಟ್ರೋತ್ಥಾನ ರಕ್ತ ಕೇಂದ್ರದಲ್ಲಿ ರಕ್ತದಾನ ಮಾಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದೀವಿ. ಚಿಕ್ಕ ಪುಟ್ಟ ಅಪಾರ್ಟ್ಮೆಂಟ್ಗಳಲ್ಲಾಗಿರ್ಬೋದು ಅಥವಾ ನಿಮ್ಮ ಸುತ್ತಮುತ್ತಲು ಜನಗಳನ್ನ ಸೇರಿಸಿ ಒಂದು ಹತ್ತು ಹನ್ನೆರಡು ಅಥವಾ ಇಪ್ಪತ್ತಾದ್ರೂ ಪರವಾಗಿಲ್ಲ, ಅಲ್ಲಿಗೆ ಬಂದು ಬ್ಲಡ್ ತಗೊಂಡ್ ಬರೋಂಥ ವ್ಯವಸ್ಥೆನ ನಾವು ಮಾಡ್ಕೊಳ್ತೀವಿ. ಈ ಒಂದು ಸತ್ಯಮೂಲ್ಯ ಸೇವೆಗೆ ನಿಮ್ಮ ಸಹಕಾರ ಸಿಗ್ಲಿ ಅಂತ ಕೇಳ್ಕೊಳ್ತೀನಿ ಸರ್.
ಇಷ್ಟು ಹೊತ್ತು ರಕ್ತದಾನವನ್ನ ಮಾಡೋದಕ್ಕೆ ಬಂದಾಗ ಯಾವೆಲ್ಲ ಪ್ರಕ್ರಿಯೆಗಳಿರುತ್ತೆ ಅನ್ನೋದನ್ನ ನಾವು ನೋಡಿದ್ವಿ. ಹಾಗೆಯೇ ಯಾವುದೇ ಒಬ್ಬ ರಕ್ತದಾನಿ ಕೂಡ ರಕ್ತವನ್ನ ನೀಡೋದಕ್ಕೆ ಬರುವಾಗ ಯಾವುದೇ ಗೊಂದಲವನ್ನ ಪಡದೆ ಧೈರ್ಯದಿಂದ ಬಂದು ರಕ್ತದಾನವನ್ನ ಮಾಡಬೇಕು ಅನ್ನೋದನ್ನ ಇಲ್ಲಿ ಅನೇಕ ಪ್ರತಿನಿಧಿಗಳು ಕೂಡ ತಿಳಿಸ್ಕೊಟ್ರು ನಮಗೆ. ರಕ್ತದ ಅಗತ್ಯತೆ ಕೇವಲ ತುರ್ತು ಪರಿಸ್ಥಿತಿಗಳಲ್ಲಿ ಮಾತ್ರವಲ್ಲದೆ ಅನೇಕ ತಲೆಸೇಮಿಯ ಮಕ್ಕಳಾಗಿರ್ಬಹುದು ಅಥವಾ ಗರ್ಭಿಣಿಯರಾಗಿರ್ಬಹುದು ಅಥವಾ ಇನ್ನಿತರ ವ್ಯಕ್ತಿಗಳು, ಅವ್ರಿಗೆಲ್ರಿಗೂ ಕೂಡ ಪ್ರತಿ ಕ್ಷಣವೂ ಕೂಡ ರಕ್ತದ ಅಗತ್ಯತೆ ಇರುತ್ತೆ. ಹಾಗಾಗಿ ರಕ್ತವನ್ನ ದಾನ ಮಾಡೋದಕ್ಕೆ ಇಚ್ಛಿಸುವಂತ ಪ್ರತಿಯೊಬ್ಬರು ಕೂಡ ರಕ್ತದಾನವನ್ನ ಮಾಡೋಣ ಅಂತ ಹೇಳ್ತಾ, ಸ್ವಸ್ಥ ಸಮಾಜಕ್ಕಾಗಿ, ಸದೃಢ ಸಮಾಜಕ್ಕಾಗಿ ನಮ್ಮ ಕೊಡುಗೆಯನ್ನ ನೀಡೋಣ ಅಂತ ಹೇಳ್ತಾ ಇವತ್ತಿನ ಈ ವಿಶೇಷ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಧನ್ಯವಾದ.